ನಮಸ್ಕಾರ ಸ್ನೇಹಿತರೆ, welcome to ನಮ್ಮ ಸ್ಯಾಂಡಲ್ವುಡ್ ಅಪ್ಡೇಟ್ಸ್. ನಮ್ಮ ಚಾನಲ್ನಲ್ಲಿ ಸ್ಯಾಂಡಲ್ವುಡ್ ಸುದ್ದಿಗಳು ಹಾಗೂ ಬ್ರೇಕಿಂಗ್ ಸುದ್ದಿಗಳು ನೋಡಲು ಇನ್ನೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪಕ್ಕದಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನ್ನ ಒತ್ತಿ. ಹಾಗೆ ಮೊದಲಿಗೆ ನಿಮಗೆ ನೋಟಿಫಿಕೇಶನ್ ತಲುಪಲು ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಕೂಡ ಮರಿದಲ್ಲೇ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ಬ್ರೇಕಿಂಗ್ ಸುದ್ದಿ ನಿಮಗೆ ಮುಂಚೆ ತಲುಪುತ್ತದೆ.
ನಮಸ್ಕಾರ ಸ್ನೇಹಿತರೆ, ಭಾರತೀಯ ಪೈಲಟ್ ಅಭಿನಂದನ್ ಪಾಕ್ನಲ್ಲಿ ಬಂಧನ, ಮೋದಿ ಶಾಕಿಂಗ್ ನಿರ್ಧಾರ ಏನು ಅಂತ ಹೇಳ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಮರೆಯದೆ ಕ್ಲಿಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಕೊನೆಯವರೆಗೂ ದಯವಿಟ್ಟು ನೋಡಿ ವೀಕ್ಷಕರೇ. ಹೌದು, ಬ್ರೇಕಿಂಗ್ ನ್ಯೂಸ್ ಬಂದಿದ್ದು ಭಾರತ ಪಾಕಿಸ್ತಾನ ವಿರುದ್ಧ ವಾಯುಯುದ್ಧ ಶುರುವಾಗಿದೆ. ಅದರಲ್ಲಿ ನಮ್ಮ ಭಾರತೀಯ ವಾಯುಸೇನೆಯ ಒಬ್ಬರನ್ನ ಪಾಕಿಸ್ತಾನ ಬಂಧಿಸಿದೆ. ಜೊತೆಗೆ ಮೋದಿ ಮಾಸ್ಟರ್ ಪ್ಲಾನ್ ತಿಳಿದ್ರೆ ನೀವು ಶಾಕ್ ಆಗ್ತೀರಾ ಸ್ನೇಹಿತರೆ. ನಿನ್ನೆ 12 ಮಿರಾಜ್ 2000 ಯುದ್ಧ ವಿಮಾನಗಳನ್ನು ಬಳಸಿ 300ರಿಂದ 400 ಭಯೋತ್ಪಾದಕ ಜನರನ್ನು ಭಸ್ಮ ಮಾಡಿ ನಮ್ಮ ಭಾರತೀಯ ವಾಯುಸೇನೆ ವಿಜಯೋತ್ಸವವನ್ನು ಆಚರಿಸಿದ್ದೆವು. ಇದು ನಿಮಗೆಲ್ಲರಿಗೂ ತಿಳಿದೇ ಇದೆ ಸ್ನೇಹಿತರೆ. ಆದರೆ ಇಂದು ಬೆಳಿಗ್ಗೆ ಪಾಕಿಸ್ತಾನ F-16 ಯುದ್ಧ ವಿಮಾನಗಳು LOCಯನ್ನು ದಾಟಿ ಭಾರತದ ಏರ್ಸ್ಪೇಸ್ನಲ್ಲಿ ಹಾರಾಡಿಸಲು ಶುರು ಮಾಡಿದವು. ಇದಕ್ಕೆ ಪಾಠ ಕಲಿಸಲು ಸುಖೋಯಿ 13 ವಿಮಾನದಲ್ಲಿ ಚೇಸ್ ಮಾಡಲು ಶುರು ಮಾಡಿತು ನಮ್ಮ ಭಾರತೀಯ ವಾಯುಸೇನೆ. ನಂತರ F-16 ಯುದ್ಧ ವಿಮಾನವನ್ನು ಭಾರತೀಯ ವಾಯುಸೇನೆ ಹೊಡೆದುರುಳಿಸಿದೆ. ಹೌದು, ಆದ್ದರಿಂದ ಭಾರತೀಯ ವಾಯುಸೇನೆಯ MiG-21 pilot ಮತ್ತು ವಿಮಾನ ಮಿಸ್ ಆಗಿತ್ತು. ಅದನ್ನು ಓಡಿಸುತ್ತಿದ್ದವರು ನಮ್ಮ ಅಭಿನಂದನ್ ರವರು. ಈಗ ಅವರನ್ನು ಪಾಕಿಸ್ತಾನ ಸೇನೆ ಹಿಡಿದಿದ್ದು ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ ಅವರು. ಇದನ್ನು ವಿದೇಶಾಂಗ ಇಲಾಖೆ ಕೂಡ ಸ್ಪಷ್ಟತೆ ಕೊಟ್ಟಿದ್ದು, ಒಬ್ಬ ಪೈಲಟ್ ಮಿಸ್ಸಿಂಗ್ ಎಂದು ಹೇಳಿದೆ. ಕಾರ್ಯಕ್ರಮವೊಂದರಲ್ಲಿ ಭಾಗಿಯಾಗಿದ್ದ ನಮ್ಮ ಮೋದಿಯವರು ಈ ವಿಷಯ ತಿಳಿಯುತ್ತಿದ್ದಂತೆ ಕಾರ್ಯಕ್ರಮವನ್ನು ಅರ್ಧಕ್ಕೆ ಬಿಟ್ಟು ಬಂದು ತುರ್ತು ಸಭೆ ಕರೆದಿದ್ದಾರೆ ಸ್ನೇಹಿತರೆ. ಈ ವಿಚಾರವಾಗಿ ಭಾರತದ ಬೆಂಬಲಕ್ಕೆ ನಿಲ್ಲುತ್ತೇವೆ ಎಂದು ರಷ್ಯಾ ಮತ್ತು ಚೈನಾ ಹೇಳಿದೆ ಸ್ನೇಹಿತರೆ. ಹೌದು, ಮುಂದೆ ಏನಾಗುತ್ತದೆ ಎಂದು ಕಾದು ನೋಡಬೇಕಿದೆ ಸ್ನೇಹಿತರೆ. ಆದರೆ ಈ ವಿಡಿಯೋ ಬಗ್ಗೆ ನಿಮಗೆ ಏನನ್ನಿಸಿತು, ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಸ್ನೇಹಿತರೆ. ನಮಸ್ಕಾರ.